ಮಸ್ತದ. ನೀವು ಪ್ಲೀಸ್ ಆ ಗೋಧಿ ತಗೋರಿ, ಡಿಕ್ಕಿನಾಗ ಅದಾವ, ಕಾರ್ ಡಿಕ್ಕಿನಾಗ. ಸೊ ಎಷ್ಟು ಬೇಕಷ್ಟು ತಗೋರಿ, ಆ ಡಬ್ಬಿ ಫುಲ್ ಮಾಡ್ಕೊಂಡು ಹೋಗಿ.
ಜೋಳ ಅಂಜಾತಿ ಯಾಕೆ ಅವರಷ್ಟು ಭಾರಿ ಮಾಡಿದ್ದಕ್ಕೆ. ಸೊ
ಬಟ್ ನನಗಂತ್ರಿ ಲೇಖಾಂದ್ ಕುಕ್ಕಿಂಗ್ ಭಾಳ ಲೈಕ್ ಆಯ್ತು.
ಹಾಂ, food was very nice.
Welcome back to the channel. ನನಗೆಲ್ಲ ಒಂದು ವೀಕ್ಷಕರಿಗೆ ಚಾನಲ್ಗೆ ಏನಾದರೂ ಹೊಸದಾಗಿದ್ರಿ ಅಂತಂದ್ರೆ ಒಂದು ಬಿಟ್ಟು ಮೂರು ನಾಲ್ಕು ವಿಡಿಯೋಸ್ ನೋಡ್ರಿ, ಲೈಕ್ ಆತಂದು ಸಬ್ಸ್ಕ್ರೈಬ್ ಮಾಡಿರಿ. ಹಾಂ, ಇವತ್ತಿನ ವಿಡಿಯೋಗೆ welcome back.
All right ಸ್ನೇಹಿತರೆ, ಫೋ ಫೋ ಅಲ್ಲ, ಸೊ ಫೈನಲಿ ಶೇವಿಂಗ್ ಮಾಡಿಸ್ಕೊಂಬಂದೆ. ಭಾಳ ದಿನ ಆಗಿತ್ತಲ್ಲ, ಶ್ರಾವಣ ಶ್ರಾವಣ ಅನ್ಕೊಂತ ಹೋಗಿದ್ದಿಲ್ಲ. ಶ್ರಾವಣ ಮುಗಿದ್ಮೇಲೂ ಟೈಮ್ ಸಿಕ್ಕಿದ್ದಿಲ್ಲ. ಬಟ್ ಎನಿವೇಸ್ ಇವಾಗ ಫುಲ್ ನೋಡ್ರಿ ಹಿಂಗೆ ಕಾಣತ್ತೀನಿ. ಕಟಿಂಗ್ ಮಾಡಿಸಿಲ್ಲ ಇನ್ನೂ. ನಾನು ಐಶ್ವರ್ಯ ನನ್ನ ಕಲೀಗ್ ಮನೆಗೆ ಹೊಂಟೀವಿ. ಅವರು ಭಾಳ ದಿವಸ ಆತ ಡಿನ್ನರಿಗೆ ಬರ್ರಿ, ಲಂಚಿಗೆ ಬರ್ರಿ, ಡಿನ್ನರಿಗೆ ಬರ್ರಿ ಅನ್ನತ್ತಿದ್ರು. ಸೊ ಫೈನಲಿ ಬರಾಕತ್ತೇವಪ್ಪ ಪಂಕಜ, ಬರಾಕತ್ತೇವೆ. ಅವರಿಗೆ ಹಿಂದಿ ಬರಂಗ, ಕನ್ನಡ ಬರಂಗಿಲ್ಲ ಅವ್ರಿಗೆ, because Gujarat ಅವರಿಬ್ಬರು. ಸೊ ನೋಡಿ ಗುಜರಾತ್ ಫುಡ್ ಹೆಂಗಿರ್ತದೆ ನೋಡೋಣ ಅಂತ. ಅಂದ್ರೆ ನಾನು ಹೆದರ್ತೇನೆ, ಯಾಕೆ ಗೊತ್ತಿಲ್ಲ. All right, morning two wheeler ತೊಗೊಂಡು ಹೋಗಿದ್ವಿ, ಬಟ್ ಫೋರ್ ವೀಲರ್ ಒಯ್ಯೋಣ ಅಂತ.
ನೀವು ಯಾಕೆ ಮೀಸಿ ಯಾಕೆ ಫುಲ್ ಟ್ರಿಮ್ ಮಾಡಿಸ್ಕೊಂಬಂದ್ರಿ?
ಚಂದ ಕಾಣಲಂತ.
ಫುಲ್ ಗರ್ಲ್ಸ್ ಕತೆ ಎಲ್ಲ.
ಸೊ ನಮ್ಮ ಫ್ರೆಂಡು ಅಥವಾ ಕಲೀಗ್ ಅವ್ರ ಮನೆಗೆ ಬಂದೇವಿ ಇಲ್ಲೇ ಡಿನ್ನರ್ಗೆ.
का वीजा डालो।
ನಾನು ಐಶ್ವರ್ಯ ಎಲ್ಲ ಮನೆಯೆಲ್ಲ ನೋಡಿದ್ವಿ.
आठ हज़ार का
ಬಂದ ಕೂಡಲೇ ವ್ಲಾಗ್ ಮಾಡ್ಕೊಂಡು ಬರ್ಬೇಕಂದ್ರೆ ಯಾಕೆ ಮೂಡ್ ಇರಲಿಲ್ಲ, ಭಾಳ ಸುಸ್ತಾಗ್ಬಿಟ್ಟಿದ್ರಿ, ಅಲ್ಲೇ ಬಂದ್ ಮಾಡಿಬಿಟ್ಟೆ.
हाँ, वो तो ये
ಸೊ ದುಬೈಗೆ ಹೋಗೋ ಪ್ಲ್ಯಾನ್ ನಡದತ್ತಿದ್ರು ಇಬ್ಬರು, ಫುಲ್ ಪ್ಲ್ಯಾನಿಂಗ್ ಮಾಡತ್ತಾರ ಇವರು.
स्क्रैच के ना रैप सस्ता उसमें रहता है।
ಆಮೇಲೆ ಅವ್ರ ವೈಫ್ ಅಲ್ಲಿ ಕುಕ್ಕಿಂಗ್ ಮಾಡತ್ತಾರ.
ये but I would recommend
ಅಬ್ಬಬ್ಬಬ್ಬ. ಇವರೆಲ್ಲ ದುಬೈದು ಫುಲ್ ಪ್ಲ್ಯಾನಿಂಗ್ ಆ್ಯಂಡ್ ಎಸ್ಟಿಮೇಷನ್ ಮಾಡತ್ತಾರ, ಎಷ್ಟು ಯಾವಾಗ ಎಲ್ಲಿ ಹೆಂಗೆ ಹೋಗೋಣ ಅಂತೇಳಿ. ರಹಾ ಹೇ ಅಪ್ನಾ ಕ್ಯಾಮ್ರಾ ಶುರು ಹೇ. <laughs> ಓ, what is this? Amazing. तो आपने स्क्रैच से बनाया?
हाँ, अरे वो, वो दो तीन दिन से मेहनत कर रही है हमको, ऐसा तुम लोग एंड मोमेंट पे ना नहीं बोल दो।
ओ नहीं भाई, हम ना हाँ हम ಇಲ್ಲೆಲ್ಲ ಏನೋ ಸ್ಪೆಷಲ್ ಕುರ್ಕುರೆ ಅದು ಏನೋ ಇಟ್ಟಾರ.
ये देखो दुबई लोकल है क्या?
ಆ್ಯಂಡ್ ಇಲ್ಲೂ ಈಕೆ ಕಟ್ಲೆಟನ ಎಮ್ಮಿ ಕಟ್ಲೆಟ್ ಮಾಡ್ಯಾರ ಫುಲ್. ಸೊ ಭಾಳ ಅಂತ ಹೇಳಿ
अरे I hope मैं
ನೈಸ್ ಯಾಯ್ ಮಸ್ತ್. ಇಲ್ಲ ಇದೇನೋ ಕುರ್ಕುರೆದೇನೋ ಐತಿ, ಇಲ್ಲಿ ಮಕಾನ ಐತಿ, ಆ್ಯಂಡ್ ಇಲ್ಲಿ ಹಪ್ಪಳ ಅದಾವು, ಇಲ್ಲಿ ಕಟ್ಲೆಟ್ ಐತಿ. ಓಹೋ ಹೋ, ಇಲ್ಲಿ ಐಶ್ವರ್ಯ ಕೂತಾಳ ಬಾಯ್ ತಕೊಂಡು ನನಗೆ ಕೊಡ್ರಿ ಅಂತೇಳಿ. ಕುಂತು ಮಾತಾಡಿದ್ವಿ. ಏನಂತಾರೆ ಇದಕ್ಕೆ?
ಛೋಲೆ ಆಮೇಲೆ ಕುಲ್ಚಾ
ಕುಲ್ಚಾ.
ಅಲ್ಲ,
ಕುಲ್ಚಾ ಬ್ರೌನ್ भी बनते हैं क्या?
नहीं, वो क्या पता क्या वो।
ये आटे वाले कुलचे ना.
ಅಚ್ಚಾ, ಸೊ ಇವರು ಸಿಂಧಿ ಅದಾರ್ರಿ. ಇವ್ರ ಮನೆಗೆ ಬಂದೇವಿ. ಇವೇನೋ ಹೆಲ್ದಿ ಕುಲ್ಚಾ ಅಂತ, ಇದು ಚೋಲೆ ಮಾಡ್ಯಾರ, ಕುಲ್ಚಾ ಮಾಡ್ಯಾರ. ಸೊ ನಾಲ್ಕು ಜನ ನಾಲ್ಕು ಪ್ಲೇಟ್. ನಾನು, ಐಶ್ವರ್ಯ, ನನ್ನ ಕಲೀಗ, ಅವ್ರ ವೈಫ್. ಐಶ್ವರ್ಯ ಆಮೇಲೆ ನನ್ನ ಕಲೀಗನ ವೈಫ್ ಇಬ್ಬರು ಟಿ ಸಿ ಎಸ್ನ ವರ್ಕ್ ಮಾಡ್ಯಾರ ಮುಂಚೆ. ಈಗ ಈಕಿ ವೋಕ್ಸ್ ವ್ಯಾಗನ್ ಅದಾಳ, ಆಕೆ I B ಎಮ್ನೇ ಅದಾಳ, ನಾ ಎಕ್ಸೆಂಚರ್ನೇ ಅದೇನಿ, ಅವ ಅವ I B ಎಮ್ನೇ ಅದಾನ. ನೈಸ್. ಸೊ ಬರ್ರಿ, ಸೂಪರಾಗಿ ಊಟ ಮಾಡೋಣ ಅಂತ. ಊಟ ಮಾಡಿ ಎಂಜಾಯ್ ಮಾಡೋಣ ಅಂತ. ಸತ್ಲ ಐಶ್ವರ್ಯ?
उसका घर अंदर से बहुत सुंदर है, पंजाबी है।
हम भी करेंगे ऐसे अभी।
है ना?
Thanks for hosting. Thank you.
Felt good that you came.
Good night.
Good night.
Thank you.
Bye bye.
So ಮಸ್ತ್ ಹೋಸ್ಟ್ ಮಾಡಿದ್ರ. Thanks Pankaj and ಆಕೆ.
Lekha.
Thanks Pankaj and ಲೆಕ್ಕ. ಮಜಾ ಬಂತ. ಸೊ
ಬಟ್ ನನಗನ್ಸಿ ಲೇಖಾಂದ್ ಕುಕ್ಕಿಂಗ್ ಭಾಳ ಲೈಕ್ ಆಯ್ತು.
ಹಾಂ, food was very nice. So
Glad you guys came.
Yes.
ನೀ I am glad that you guys hosted such a nice evening. It was really nice. ಚಲೋ, good night
Meet again. Bye bye.
ಸ್ನೇಹಿತರೆ. ಸೊ ಚೆನ್ನಾಗಿತ್ತು, ಭಾಳ ಮಜಾ ಬಂತು. ಹೆಂಗೆ ಅನಿಸ್ತ ಸರ?
It was too good.
So ನನ್ನ ಎಕ್ಸ್ ಕಲೀಗ್ರಿ ಅವ.
Literally ಹೇಳತ್ತಲ್ಲ, I never
ಎಕ್ಸ್ ಅಂದ್ರೆ ನಾ ಇನ್ನೂ ಎಕ್ಸೆಂಚರ್ನಾಗ ಅದೇನೆ. ನಾವೊಂದು ಸಿ ವಿ ಎಸ್ ಹೆಲ್ತ್ ಅಂತ ಒಂದು ಪ್ರಾಜೆಕ್ಟ್ನಾಗಿದ್ದೆ.
ಹಾಂ.
ಸೊ ಆ ಪ್ರಾಜೆಕ್ಟ್ನಾಗ ನನ್ನ ಕಲೀಗಿದ್ದವ. ಅವ ಲೀಡಿದ್ದ, ನಾನು ಲೀಡಿದ್ದೆ. ಖರೆ ಇಬ್ಬರು ಪಾಟ್ಸ್ ಬೇರೆ ಬೇರೆ ಇದ್ವು. ಬಟ್ ಎಲ್ಲರೂ ಒಂದೇ ಟೈಮಿಗೆ ಬಂದಿರೋದ್ರಿಂದಾಗಿ ಎಲ್ಲರೂ ಫುಲ್ ಕ್ಲೋಸ್ ಆಗಿಬಿಟ್ಟಿದ್ವಿ. ಬಟ್ ಭಾಳ ಟಾಕಿಟಿವ್ ಅದ, ನಾನು ಟಾಕಿಟಿವ್ ಅದೇನೆ. ನಾವು ನನಗಿಂತ ನಮ್ಮ ಅಪ್ಪ ಅದ ನಾವು ಟಾಕಿಟಿವ್ನಾಗ. ಬಟ್ ಓವರ್ ಆಲ್ ಮಜಾ ಬಂತು. ನಿಮ್ಮ ಮನೆಗೆ ಬಂದಿರಿ.
ಬಟ್
ಆಲ್ ರೈಟ್ ಸ್ನೇಹಿತರೆ, ಸೊ ಒಳಗಡೆ ಒಳಗಡೆ ಹೋಗ್ತಾ ಇದ್ದೀವಿ ಈಗ. ಒಳಗಡೆ ಹೋಗಿ ಎಲ್ಲ ಪಾರ್ಕ್ ಮಾಡಿ ಮಕ್ಕೊಂಬಿಡೋಣ ಅಂತ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಆ್ಯಕ್ಚುಲಿ ನಿನ್ನೆ ನೋಡಿದ್ರಿ, ನಮ್ಮ ಕಲೀಗವ್ರ ಮನೆಗೆ ಹೋಗಿದ್ವಿ. ಆ್ಯಂಡ್ ಮಸ್ತ್ ಎಲ್ಲ ಮಜಾ ಬಂತ. ಹೋಸ್ಟ್ ಚೆನ್ನಾಗಿ ಮಸ್ತ್ ಮಾಡ್ದ. ಅವ್ನ್ ಭಾಳ ಇತ್ತು ರೀ, ಬರ್ರಿ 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 ಮನೆಗಂತ. ಸೊ ಹೋದ್ವಿ, ಮಜಾ ಬಂತ. ಎಲ್ಲ ಸ್ನ್ಯಾಕ್ಸ್ ಅದು ಎಲ್ಲ. ಅವರು ಸಿಂಧಿ ಅವರು, ಗುಜರಾತಿ ಏನಂತಿದ್ದೆ ನಿಮ್ಗೆ, ಆ್ಯಕ್ಚುಲಿ ಸಿಂಧಿ ಅವರು. ಸೊ ಎಲ್ಲ ಏನೇನೋ ಮಾಡಿದ್ರಪ್ಪ, ಕಟ್ಲೆಟ್ ಅಂತ. ಆಮೇಲೆ ಇನ್ನೊಂದು ಏನು ತಿಂದ್ವಿ ಐಶ್ವರ್ಯ? ಅದು ಅದೇ ಅದೆಂಥ ಪರೋಟ ಅದು?
ಏನೋ ಗೊತ್ತೇ ಇಲ್ಲ.
ಪರೋಟ ಅಲ್ಲ,
ಏನೋ ಇತ್ತು, ಗೊತ್ತಿಲ್ಲ.
ಆ, ಇದು ಪರೋಟ ಅಲ್ಲ, ಇದು
ಲಚ್ಚ ಪರೋಟ,
ಇದ
ಕುಲ್ಚಾ.
ಕುಲ್ಚಾ ಕುಲ್ಚಾ ಎಂಥದ್ದು ಕುಲ್ಚಾ ಅಂದ್ರಪ್ಪ, ಹೆಲ್ದಿ ಅಂತದ. ಏನು ರುಚಿ ಇದ್ದು ರೀ ಅದ್ರ ಜೊತೆ ಚೋಲೆ. ಹಾ ಹಾ ಹಾ, ನನಗಂತೂ ಚೇಂಜ್ ಆಗ್ಬಿಡ್ತು ಫುಲ್. ಆ್ಯಂಡ್ ಐಶ್ವರ್ಯ ಹೆಂಗೋ ಜುಗಾಡ್ ಮಾಡಿ ಒಟ್ಟು ಇಡ್ಲಿ ಮಾಡ್ಯಾಳ. ಜುಗಾಡ್ ಯಾಕನ್ನತ್ತೆ ಅಂದ್ರೆ ನಿನ್ನ ರವಾ ಇರ್ಲಿಲ್ಲ ಹೋಗೋ ಮುಂದೆ, ಗ್ರೈಂಡ್ ಮಾಡಿ ಇಟ್ಟಿಲ್ಲ. ಸೊ ಏನು ಜುಗಾಡ್ ಮಾಡಿದೆ ಐಶ್ವರ್ಯ?
ಮಾಡಿದೆ.
ಜುಗಾಡಲ್ಲ, ಎರಡು ಗ್ಲಾಸ್ ರವಾ ಹಾಕ್ಬೇಕಾಗಿತ್ತ, ಬರೀ ಒಂದೇ ಗ್ಲಾಸ್ ರವಾ ಹಾಕೀನಿ.
ಖರೆ ಇಡ್ಲಿ ಸಾಫ್ಟ್ ಕಾಣತ್ತವ.
ಇಡ್ಲಿ ಸಾಫ್ಟ್ ಆಗ್ಯಾವ, ಕ್ವಾಂಟಿಟಿ ಕಡಿಮೆ ಆಗೈತೆ ಅಷ್ಟೆ.
ಆಲ್ ರೈಟ್, ನೋಡೋಣ ಬರ್ರಿ ಇಡ್ಲಿ. ಸೊ ಈ ಎಣ್ಣೆ ಖಾಲಿ ಮಾಡಕ್ಕೆ ಬಂದಿರಿ ಇದನ್ನು. ಆ್ಯಂಡ್ ಇಲ್ಲೇ ಬಿಸಿ ಬಿಸಿ ಇಡ್ಲಿ, ಬಿಸಿ ಬಿಸಿ ಇಡ್ಲಿ, ಬೆಣ್ಣೆ, ಚಟ್ನಿ.
ಮಾಡ್ಬೇಕು ಅದನ್ನ.
ಓಹೋ ಹೋ, ಆಹಾ ಹಾ. ಉಳ್ಳಾಗಡ್ಡಿ ಹೆಚ್ಚಿ ರೈತ ಮಾಡತ್ತ ಸಾಕ್ತು.
ಸಾಕಲ್ಲ ಉಳ್ಳಾಗಡ್ಡಿ?
ನಾ ಅಂಗಡಿಗೆ ಹೋಗಿ ಮೊಸರು ತೊಗೊಂಬಂದೆ. ಅಲ್ಲಿ ಇಲ್ಲಿ ವಾಕಿಂಗ್ ಮಾಡಿಸ್ಕೊಂಬಂದೆ. ಹೊರಗೆ ನಮ್ಮ ಕಲೀಗ್ಸ್ ಕೂತಾರ. ನಾನ್ ಸೆನ್ಸ್. ಐಶ್ವರ್ಯ ಎಲ್ಲ ಹಪ್ಪಳ ಕರ್ದಾಳ, ವೆರೈಟೀಸ್ ಆಫ್ ಹಪ್ಪಳ. ಇದ್ರಾಗ ಪುಲಾವ್ ಐತಿ, ಪುಲಾವ್, ಹಪ್ಪಳ, ರೈತ. ಸಾಕ್ಲ ಐಶ್ವರ್ಯ?
ಗೆಸ್ ಮಾಡಿ ಯಾವ ಹಪ್ಪಳ ಇರ್ಬೋದು?
ಇದು ಜಾಕ್ ಫ್ರೂಟ್ ಹಪ್ಪಳ
ಮತ್ತೆ
ಮತ್ತು ನಾರ್ಮಲ್ ಹಪ್ಪಳ.
ಸರಿ, ಜಾಕ್ ಫ್ರೂಟ್ ಮತ್ತೆ ಇದು ಪಾಪಡ್, ಸ್ವೀಟ್ ಪೊಟ್ಯಾಟೊ.
ಏನ ಸ್ವೀಟ್ ಪೊಟ್ಯಾಟೊ, ಗೆಣಸು ಗೆಣಸು. ಹೋ ರೈತ ಮಾಡ್ಯಾಳ್ರಿ. ಇದು ಮೊನ್ನೆ ಒಂದು ಟೊಕ್ ಟೊಕ್ ತೊಗೊಂಬಂದಿದ್ದು ಏನೋ ಒಂದು. ಆ್ಯಂಡ್ ಪುಲಾವ್ ಹಿಂಗೆ ಮಾಡ್ಯಾಳ ಒಟ್ಟ. ಚಲೋ ಅಂತೂ ಕಾಣತೈತಿ. ತಿಂದು ನೋಡು, ಉಪ್ಪು ಉಪ್ಪು ಕರೆಕ್ಟ್ ಆಗೈತಿಲ್ಲ? ಕರೆಕ್ಟ್ ಆಗೈತೆ.
ಉಪ್ಪು ಬೇಕಂದ್ರೆ ಹಾಕ್ಕೊಳಿಪ್ಪ. ಯಾಕೆ ಫಸ್ಟ್ ಟೈಮ್.
ಅಂಜಾತಿ ಯಾಕೆ ಅವರಷ್ಟು ಭಾರಿ ಮಾಡಿದ್ದಕ್ಕೆ. ಸೊ ಫಸ್ಟ್ ಕ್ಲಾಸ್ ಆಗಿ ಐಶ್ವರ್ಯನು ಬಂದಾಳ, ನಮ್ಮ ಕಲೀಗ್ಸು ಬಂದಾರ. ಮಸ್ತ್ ಮ್ಯಾಚ್ ನೋಡ್ಕೊಂತ ಎಂಜಾಯ್ ಮಾಡತ್ತೀವಿ. ಟೇಬಲ್ ಚಯ್ಯ. ಗಂಟೆ ನಾಲ್ಕು.
Sure about the taste, huh? मैं तो अच्छी नहीं.
ಎಲ್ ಶೇಪ್ ಇದ್ದಿದ್ದು ಚೇರ್ ಸೋಫಾ ಅಲ್ಲ. ಐಶ್ವರ್ಯ ಕೂತಾಳ, ಇಲ್ಲಿ ಇವರಿಬ್ರು ಕೂತಾರ, ಇಲ್ಲಿ ನಾ ಕೂತೇನೆ. ಇಷ್ಟೆಲ್ಲ ಆದರೂ ಆ ಟೇಬಲ್ ಇಲ್ಲಿಂದ ಇಲ್ಲಿ ಬಂದು ಫುಲ್ ಕಂಫರ್ಟೇಬಲ್. ಎಲ್ಲರೂ ನಾಲ್ಕು ಜನ ಲಂಚ್ ಡಿನ್ನರ್ ಏನು ಮಾಡ್ಬೋದು. ಇಲ್ಲಿ what you want? ಇಲ್ಲಿ ಬೇಡ, ಗಿರಣಿಗೆ ಹೋಗೋಣ.
She was coerced to work for the I S I against her and agreed to be a double agent for me.
ಚಲೋ.
She fed the wrong information to the I S I.
Your secret side missions will get us killed one day.
You would have never agreed to it. And don't you
ಈಕಿ ಗಿರಣಿಗೆ ಬಾ ಹೋಗೋಣ ಅಂತಂದ್ರೆ ನೀನ ಒಬ್ಬನ ಹೋಗೋಣ ಅಂತ. ನನಗೆ ಗೊತ್ತೈತೆ ಒಬ್ರು ಅಂತೀರಿ, ಅಣ್ಣ ನೀ ಒಬ್ಬನ ಹೋಗಿ ಬರ ಅಣ್ಣ, ಯಾಕೆ ಏನು ತಿನ್ ಕರ್ಕೊಂಡಿ ಅಂತ. ಹಂಗೆ ಸ್ವಲ್ಪ ಬ್ಯಾಗಿ ಯಾಕ್ಯಾರ ಮನ್ಯಾಗ ಕೂತು ಏನು ಮಾಡೋದು ಟೈಮ್ ಅದು.
ಏನು ಮಾಡ್ತಾರೆ ಟೈಮ್ ಪಾಸ್?
ನಾ ಸೇಲ್ಸ್ ಮಾಡ್ತೀನಿ, ಮಸ್ತ್ ಅದ. ನೀವು ಪ್ಲೀಸ್ ಆ ಗೋಧಿ ತಗೋರಿ, ಡಿಕ್ಕಿನಾಗ ಅದಾವ ಕಾರ್ ಡಿಕ್ಕಿನಾಗ. ಸೊ ಎಷ್ಟು ಬೇಕು ಅಷ್ಟು ತಗೋರಿ, ಆ ಡಬ್ಬಿ ಫುಲ್ ಮಾಡ್ಕೊಂಡು ಹೋಗಿ.
ಜೋಳ?
ಜೋಳ ಇಲ್ಲ.
ಎಲ್ಲದ ಜೋಳ? ಖರೆ ಎಲ್ಲದ ಜೋಳ? ಒಂದು ಕು ಇದು ಯಾವ್ದಂದ್ರೆ ಇದು ಸನ್ಫ್ಲವರ್ ಆಯಿಲ್ ತೊಗೊಂಡೇವ ಒಂದು. ಇಲ್ಲಿ ಕುಸುಬೆ ಎಣ್ಣೆ ಐತೆ, ಇಲ್ಲಿ ಶೇಂಗಾ ಎಣ್ಣೆ ಐತೆ, ಯಾವ್ದು ತೊಗೋಬೇಕು ಹೇಳು?
ಮನೆ ಬಾಜು ಗಿರಣಿಯಾಗಿ ಭಾಳ ಚಲೋ ಆಗೈತ್ರಿ. ಜೋಳದ ಹಿಟ್ಟು ಊರಿಂದ ತರ್ಬೋದು ರೀ, ಬಟ್ ಬೆಳಗಾವಿಗೆ ಹಗಲೆಲ್ಲ ಹೋಗಕ್ಕೆ ಆಗಂಗಿಲ್ಲಲ್ರಿ. ಸೊ ಹಾಗಾಗಿ ಜೋಳ ತೊಗೊಂಬಂದ್ಬಿಟ್ವಿ ಅಂತಂದ್ರೆ ಅಟ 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 ನಾವು ಹಿಟ್ಟು ಹಾಕ್ಸಕ್ಕೆ ಬರ್ತದೆ, ರೊಟ್ಟಿ ಒಂದು ಹರಿಯಂಗಿಲ್ಲ ರೀ ಹಂಗಾತಂದ್ರೆ.
ಸೊ ಐಶ್ವರ್ಯ ಇಲ್ಲಿ ಪಾನಿಪುರಿ ತಿನ್ನಕ್ಕೆ ಬಂದ್ರ ರೀ. ನಾ ಇಂಥವೆಲ್ಲ ತಿನ್ನಂಗಿಲ್ಲ ರೀ, ಬರೀ ಐಶ್ವರ್ಯನ ಇಂಥವೆಲ್ಲ ತಿಂತ. ಲಾಸ್ಟ್ ಫುಲ್ ವೀಕು ಬರೀ home food home food home food ಆಗಿತ್ತು. ಸೊ ಬಿರಿಯಾನಿ ಬೈ ಕಿಲೋಯಿಂದ ಬಿರಿಯಾನಿ, ಆಮೇಲೆ ಫಿರ್ನಿ, ಆಮೇಲೆ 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 ಏನು ರೈತ ಸಾಲನೆಲ್ಲ ತರ್ಸೇವಿ. ಫಸ್ಟ್ ಕ್ಲಾಸ್ ಆ ಬಿರಿಯಾನಿ ಉಣ್ಣೋಣಂತ ಉಂಡ ಬಿಡೋಣಂತ. ಸೊ ನೋಡ್ರಿ, ಯಾಮಿ ಬಿರಿಯಾನಿ ಒಬ್ಬೊಬ್ಬರಿಗೆ ಸಪ್ರೇಟ್ ಹಿಂಗೆ ಪಾಟ್ನಾಗ ಕುಕ್ ಮಾಡಿ ಕೊಡ್ತಾರೆ. ಆ್ಯಂಡ್ ಇಲ್ಲೇ ಉಳ್ಳಾಗಡ್ಡಿ, ರೈತ, ಇಲ್ಲೇ ಸ್ಯಾಲನು. This is Phirineshwar. Okay, Yammeshwar.
ಈ ಲಾಗನ್ನು ಇಲ್ಲಿಗೆ ಮುಗ್ಸಾತೀನಿ. ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಏನೇನೋ ಅಭಿಪ್ರಾಯ ಇದ್ದರೆ ಕಮೆಂಟ್ ಸೆಕ್ಷನ್ ಹೇಳ್ರಿ. ನಾಳೆ ಶಾರ್ಪ್ ಸೆವೆನ್ ತರ್ಟಿಗೆ ಮತ್ತೊಂದು ಲಾಗ್ ಜೊತೆಗೆ ಸಿಗ್ತೀನಿ. Until then have a good day, love you all, bye.